ನಾವು ನಮ್ಮ ರಾಜ್ಯದ ಅಧಿಕಾರವನ್ನ ಕಾಂಗ್ರೆಸ್ಗೆ ಬಿಟ್ಟು ಕೊಟ್ಟಾಗಿನಿಂದ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಅದರಲ್ಲೂ ವಿವಿಧತೆಯಲ್ಲಿ ಏಕತೆಗೆ ಹೆಸರಾಗಿದ್ದ ಈ ನಮ್ಮ ನಗರ ಈಗ ಹಿಂದೂಗಳು ಮಾತ್ರ ಇಲ್ಲಿಗೆ ಬರಲು ಹೆದರುತ್ತಿದ್ದಾರೆ. ದಕ್ಷಿಣ ರಾಜ್ಯಗಳಿಗೆ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆ ಇಟ್ಟಿರುವ ಕಾಂಗ್ರೆಸ್ ಸಂಸದ ಡಿಕೆ ಸುರೇಶ್ ಅವರು ಮುಸ್ಲಿಮರನ್ನ ಓಲೈಸಲು ಹಿಂದೂ ಸಮುದಾಯವನ್ನ ದಮನ ಮಾಡುತ್ತಿದ್ದಾರೆ. ಬಹುಸಂಖ್ಯಾತವಾಗಿದ್ದರೂ ನಮ್ಮ ಹಳ್ಳಿಯಲ್ಲಿಯೇ ಅಲ್ಪಸಂಖ್ಯಾತರು ಎಂಬ ಭಾವನೆ ಮೂಡಿಸಲಾಗುತ್ತಿದೆ. ಇಡೀ ಭಾರತದಲ್ಲೇ ಕೆಲಸ ಮಾಡಲು ನಮ್ಮ ಬೆಂಗಳೂರು ಅತ್ಯುತ್ತಮ ನಗರವೆಂದು ಪರಿಗಣಿಸಲ್ಪಟ್ಟ ಸಮಯವಿತ್ತು. ಆದರೆ ಈಗ ನಮ್ಮ ಹೆಸರು ರಾಮೇಶ್ವರ ಕೆಫೆಯಂತಹ ಸ್ಫೋಟಗಳು ಮತ್ತು ನೀರಿನ ಬಿಕ್ಕಟ್ಟಿಗೆ ಮಾತ್ರ ಮುಖ್ಯಾಂಶಗಳಲ್ಲಿ ಬರುತ್ತವೆ. ಹಿಂದೂ ವಿರೋಧಿ ಚಟುವಟಿಕೆಗಳು ನಮ್ಮ ನಗರಕ್ಕೆ ಸಮಾನಾರ್ಥಕವಾಗಿವೆ. ಹೀಗಿದ್ದರೂ ಕಾಂಗ್ರೆಸ್ ಪಕ್ಷ ಕ್ರಮ ಕೈಗೊಳ್ಳುವ ಬದಲು ಗ್ರಾಮಾಂತರ ಕ್ಷೇತ್ರದಿಂದ ಡಿಕೆ ಸುರೇಶ್ ಅವರನ್ನ ಮುಂಬರುವ ಲೋಕಸಭಾ ಚುನಾವಣೆಗೆ ನಾಮನಿರ್ದೇಶನ ಮಾಡಿದೆ. ಡಿಕೆ ಸುರೇಶ್ಗೆ ಮತ ಹಾಕಿದರೆ ನಗರದ ಕ್ರೌರ್ಯ ನಮ್ಮ ಹಳ್ಳಿಗೂ ತಲುಪುವ ದಿನ ದೂರವಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಗಳನ್ನ ಕಾಂಗ್ರೆಸ್ನ ಕ್ರೌರ್ಯದಿಂದ ದೂರವಿಡಲು ನಮಗೆ ಒಂದೇ ಒಂದು ಆಯ್ಕೆ ಉಳಿದಿದೆ. ಎಲ್ಲರೂ ಒಗ್ಗೂಡಿ ಮುಂಬರುವ ಚುನಾವಣೆಯಲ್ಲಿ ಡಿಕೆ ಸುರೇಶ್ ಅವರನ್ನ ಸಮಗ್ರವಾಗಿ ಸೋಲಿಸುವಂತೆ ನೋಡಿಕೊಳ್ಳಬೇಕು. ಹೀಗಾಗಿ ಸುರೇಶ್ಗೆ ಮತ ಹಾಕದೇ ಇರೋಣ. ನಮ್ಮ ಬೆಂಗಳೂರು ಗ್ರಾಮಾಂತರವನ್ನ ಮರಳಿ ತರೋಣ. ಕಳೆದ ಕೆಲವು ವರ್ಷಗಳಿಂದ ನಾವು ಮಾಡುತ್ತಿರುವ ತಪ್ಪುಗಳನ್ನ ಸರಿಪಡಿಸಿಕೊಳ್ಳಲು ಇದೊಂದು ಸುವರ್ಣಾವಕಾಶ.